ಲಕ್ಷ್ಮಕ್ಕ ಇತ್ತಾಗ ಬಾ, ಅತ್ತಾಗೆ ಕೊಂಟಿ. ಹಾ ಹಾ ಬಂತಡಿ. ಯಾಕ ಲಕ್ಷ್ಮಕ್ಕ ಮೈಯಾಗ ಆರಾಮಿಲ್ಲನ? ಒಂದ್ ನಮ್ನಿನ ಅದಿಯಲ್ಲ ಇವತ್ತ? ಏನಿಲ್ಲ ಬಿಡರೇಣವ, ಯಾಕ ತಲೆ ನೋಯ್ತೈತೆ? ಪಿತ್ ಗಿತ್ತಾಗಿರ್ಬೇಕು. ಯಾಕ ಲಕ್ಷ್ಮಕ್ಕ ಒಂದ್ ನಮನಿನ ಕಾಣಕತ್ತಾಳ ಇವತ್ತ?
ಹೌದು, ಗೌಡ ಇವತ್ತು ಬರ್ಲಿಲ್ಲ. ಹೊಸರು ಹೆಣ್ಮಕ್ಳು ಬಂದಾರ. ಲಕ್ಷ್ಮಕ್ಕ
ತಿರ್ಕಪ್ಪ ಬಾತತ್ತ ಬಂದ?
ಇಲ್ ಬಿಡ ಇವ, ಇನ್ನ ಈಗ ಬಂದ್ ನಿಂತಾನಿ. ಎಲ್ಲದಾರ ಗೌಡ್ರು ಬರ್ಲಿಲ್ಲ?
ಇಲ್ಲ ಗೌಡಪ್ಪ, ನಿನ್ನೆ ಸುಟ್ಟು ಮನೆಗೆ ಬಂದಿಲ್ಲ.
ಹೌದನ ಲಕ್ಷ್ಮಕ್ಕ? ಹಂಗಾರ ಯಾವ್ದಾರ ಊರಿನ ಮೇಲೆ ಹೋಗಿರ್ಬೇಕು ಬಿಡು, ಹೋಗ್ಲಿ. ಆತು ಲಕ್ಷ್ಮಕ್ಕ, ಕಳೆ ತೆಗ್ದಿದ್ ಹುಲ್ಲು ಅಷ್ಟು ಕುಡಿಯ ಒಂದ್ ಕಡೆ ಮೆದಿ ಹಾಕ್ರಿ. ಅಲ್ಲಿ ಮಠ ಮ್ಯಾರ್ಗಿದ್ದಿದ್ದು ಒಟ್ಟು ಕಸ ಕಿತ್ತು ಬರ್ತೇನೆ ನಾನು.
ಲಕ್ಷ್ಮೀ ದೋಕ ಸ್ವಲ್ಪ ದವಾಖಾನಿಗೆ ತೋರಿಸ್ಕೊಂಡ್ ಬರ್ಬೇಕಿಲ್ಲ ರೀ. ಇಲ್ಲ ಬಿಡಪ್ಪ ತಕ, ಆರಾಮದೇನೆ. ನಮ್ಮ ಅಪ್ಪನ ನೆನಪಾತಂದ್ರ ಒಂದಿಟ್ಟು ತಲ್ಯಾಗ ವಿಚಾರ ಹಂಗ ಬರ್ತಾವ. ಯಾಕ ಲಕ್ಷ್ಮಕ್ಕ ಹೋಗಿರ ಬರ್ಬೇಕಿಲ್ಲ ಹಂಗಾರ ಎರಡ್ ದಿನ? ಕರದ್ರ ಹೋಗಾಕ್ ಚಲೋ ನಾರಾಯಣವ, ಕರಿಲಾರ್ದ ಹೆಂಗ್ ಹೋಗ್ಬೇಕಂತಿದ್ದಿ? ಹ್ಞೂನ್ರಿಪ್ಪ, ಕರದ್ರಂದ್ರ ಹೋಗಾಕ ಹುರುಪಿರ್ತತೆ, ಕರಿಲಾರ್ದ ನಾವಾಗ್ಲಿ ಹೋಗ್ತೇವಲ್ಲ ಒಂದ್ ನಮ್ನಿ ಹಂಗ ಅನಸ್ತತಿ. ಕರೀಲಿ ಬಿಡ್ಲಿ, ಅಪ್ಪದ ನಾ ನೋಡ್ಕೊಂಡ್ ಬರೋಗ ಲಕ್ಷ್ಮಕ್ಕ, ನಿನಗೂ ಒಟ್ಟೆ ಜನ್ಮಕ್ ಸುಖ ಇರ್ತತಿ. ಲಕ್ಷ್ಮಕ್ಕ ಮದುವೆ ಆಗಿ ಎರಡು ವರ್ಷದ ಮ್ಯಾಗ ತನ್ಮ ನಿಮ್ದು ಪರಕ ಶ್ರಾವಣ ಬಂತಂದ್ರ ಮೂರ್ ವರ್ಷ ಮುಗಿದು ನಾಲ್ಕರಾಗ ಬೀಳ್ತತಿ. ಹೂವ ನೋಡೋ ದಿನ ಬರಕೇಂತಡ ಮನ ಮೊನ್ನೆ ಆದಂಗ ಆಗೈತ್ ಲಗ್ನ. ಏ ಲಕ್ಷ್ಮೀ ದೋಕ ಮತ್ತ ನೋಡ್ರಿ, ಏನ್ರ ಗಡ್ಬಡ್ ಮಾಡಿರೇನ? ಅದಕ್ಕ ಹಂಗ ಆರಾಮಿಲ್ದಂಗ ಆಗಾಕುಂತೈತಿ. ಏನ್ ಮತ್ತ? ಇಲ್ಲ ಬಿಡಪ್ಪ ತಕ, ಹಂಗಿದ್ರೆ ಹೇಳ್ತಿದ್ದಿಲ್ಲನ. ಯವ್ವ, ಲಗ್ನ ಆಗಿಂದ ವರ್ಷ ತುಂಬ ಕೊಡ್ದ ಮಕ್ಕಳಾದ್ರ ಆಗೇ ಬಿಡ್ತಾವು. ಲೇಟ್ ಆದ್ವು ಅಂದ್ರ ಹಿಂಗ ನೋಡುವ.
ಗೌಡಪ್ಪಗೇನು ಹುಚ್ಚಿಕಿಚ್ಚಿಡ್ದತನ? ಹಿಂಗ್ಯಾಕ ಮನ್ಯಾಗ ಇಂತ ಚಲೋ ಹೆಂಡತಿ ಇಟ್ಕೊಂಡು ಹಿಂಗ್ಯಾಕ ಊರ್ ಊರಲ್ಲಿ ಯಾಕತೇನ? ಮತ್ತೇನ ಎರಡನೇ ಮನಿ ಮಾಡೋದು ವಿಚಾರ ಐತ ಒಂದು.
ಲಕ್ಷ್ಮಕ್ಕ ಏನು ತಲೆ ಕೆಲ್ಸಕೋಬೇಡ, ಆಗ ಮುಂದ ಆಗ್ಯಾಕ ತಾನ ಅಷ್ಟ ಬಿಡರೇನಕ್ಕ, ಆದಾಗ ಆಗೋಲ್ವಕ್ಕ. ಅವೇನ್ ಮನ್ಯಾಗ ಮಾಡವನ್ ಬೇ, ದೇವ್ರ ಕೊಡ್ಬೇಕು ತಗೋಬೇಕು.
ಆದ್ರೂ ಗೌಡ ಹೆಂಡತಿಗೆ ಬಾಳ ಅನ್ಯಾಯ ಮಾಡಕತ್ತಾನ. ಎಂಟು ದಿನ ಊರಾಗಿದ್ನಂದ್ರ ಎರಡ್ ದಿನ ಹೋಗೇ ಬಿಟ್ಟಿರ್ತಾನ. ಮೊದ್ಲ ಹಂಗಿದ್ದಿದ್ದಿಲ್ಲ, ಈಗ ಹಂಗ ಮಾಡಕತ್ತಾನ. ಏನ್ ಅನ್ವಾರ ಪರಿಸ್ಥಿತಿ ಐತಿವೋ ಏನೋ ಯಾರಿಗ್ ಗೊತ್ತ.
ರೇಣುಕ, ಈ ತಿರ್ಕನ್ ಮದುವೆ ಆಗಿಲ್ಲನ? ತಿರ್ಕಪ್ಪಗ ಮೂರ್ ಲಗ್ನ ಆಗ್ಯಾವ ನೋಡ್ ಲಕ್ಷ್ಮಕ್ಕ. ಮೂರ್ ಲಗ್ನ? ಹ್ಞೂ ಲಕ್ಷ್ಮಕ್ಕ, ಮೂರ್ ಸರಿ ಲಗ್ನ ಆಗೈತಿ. ಮೂರ್ ಮಂದಿ ಹೆಂಡ್ರು ಇಲ್ಲ ಮನ್ಯಾಗ. ಯಾಕ ಅನ್ಬೇಕ್ರಿ ರೇಣವ? ಫಸ್ಟಿಗೆ ಅಕ್ಕನ ಮಗಳನ್ನ ಮಾಡ್ಕೊಂಡಿದ್ನ ಲಕ್ಷ್ಮಕ್ಕ. ಎಂತ ಚಲೋ ಇದ್ರ ಇವನ್ ತಲೆಯಾಗಿನ ಕೂದ್ಲ ಓಸು ಉದ್ರಕೊಂತ ಬಂದ್ವು ಅಂತ ಹೇಳಿ ಬಡ ಬಡ ಇವ್ನ್ ಬಿಟ್ಕೊಟ್ಟು ಬೇರೆದೊಂದ್ ಮದುವೆ ಆದ್ಲಕ್ಕಿ.
ಯವ್ವ, ಈ ಹೆಣ್ಮಕ್ಳಿಗೆ ಬರೇ ಮಂದಿ ಉಸ ಬರಿಬೇಕು ನಾವು ಮಾತಾಡುದು. ಕರಾಳ ನೆನಪು ಮರಿಬೇಕಂತೇಳಿ ಮಂದಿ ಹೊಲಕ್ ಹೋಗ್ಕನೆ ಹೊರಕ. ಈ ಹೆಣ್ಮಕ್ಳು ಮಾತಾಡಿ ಮಾತಾಡಿ ಮತ್ತೆ ನನಗೆ ನೆನಪು ಮಾಡಿ ಬಿಡ್ತಾರ.
ತಲೆಯಾಗಿಂದು ಕೂದ್ಲು ಉದ್ರಿದಕ್ ಬಿಟ್ಟಾಳ ಅಲ್ಲೇ. ಹ್ಞೂ ಲಕ್ಷ್ಮಕ್ಕ, ಆಕೆ ಅಂತ ಹುಚ್ಚು ಬೋಸಡಿದ್ದಾಳ, ಕೂದ್ಲು ಉದ್ರಿದ್ರ ಗಂಡನ್ ಬಿಡ್ತಾರನ್ಬಿ.
ಯಾಕೆ ಬಿಟ್ರು ಬಿಡ್ಬಲ್ಲಕ ಅಕ್ಕಿ ತೆಲಕರ ಕೂದ್ಲಿ ಏಸಿದ್ವ.
ಮತ್ತೆ ಲಕ್ಷ್ಮಕ್ಕ ಹ್ಯಾಮಕ್ಕ ಬಿದ್ದು ಅವ್ರ ಅತ್ತಿ ಮಗಳನ್ನ ಮದುವೆ ಮಾಡ್ಕೊಂಡ. ಮತ್ತ ಅಕ್ಕಿನ ಯಾಕೆ ಬಿಟ್ನ? ಅಕ್ಕಿನ ಇವ ಬಿಟ್ಟಿಲ್ಲ ಲಕ್ಷ್ಮಕ್ಕ, ಇವನ್ನ ಆಕಿ ಬಿಟ್ಟು ಹೋದ್ಲ.
ಯವ್ವ, ಈ ಹೆಂಗಸೂರ್ಗೆ ಯಾಕಾರ ದೇವ್ರು ಬಾಯಿ ಕೊಟ್ಟಾನ ಏನ? ಆಕಿ ಬಿಟ್ಟು ಒಮ್ಮೆ ಹೋಗ್ಯಾಳ ನನ್ನ. ಈ ಹೆಂಗಸೂರ್ ಬಾಯಾಗ ದಿನಾ ಬಿಟ್ಟು ಬಿಟ್ಟು ಕಳಿಸ್ತಾರ.
ಅಯ್ಯ ಪಾಪ, ಯಾಕೆ ಬಿಟ್ಟು ಹೋದ್ಲ ಯವ್ವ? ಹಂಗಾಗಿದ್ದಿಲ್ಲ ಲಕ್ಷ್ಮಕ್ಕ, ಆಕಿದ ಮೊದ್ಲ ಮದುವೆಗಿತ್ತ, ಇವನ್ ಕುಟ್ಟ ಮದುವೆ ಮಾಡ್ಕೊಂಡ್ಲ ಹಿಂದಾಗಡೆ. ಅವ ಬಿಟ್ಟು ಹೋಗ್ಯಾನ ಅಂತ ಹೇಳಿ ಹಿಂದಾಗಡೆ ಅವ ನನ್ನ ಹೆಂಡತಿ ನನಗೆ ಬೇಕಂತ ಬಂದ್ಬಿಟ್ಟ. ಅಲ್ಲ, ಅವ ಬಿಟ್ಟು ಹೋಗ್ಯಾನಂತ ಇವನ್ ಮಾಡ್ಕೊಂಡ, ಇರೋದ್ ಬಿಟ್ಟು ಮತ್ತೆ ಇವನ್ ಬಿಟ್ಟು ಹೋದ್ಲ. ಅಯ್ಯೋ ಲಕ್ಷ್ಮಕ್ಕ, ಎಷ್ಟು ಚಂದ ಇದ್ನವ ಒಂದೇ ಗಂಡ, ಹೇಳ್ತೇನೆ ನಿನಗ, ಕೈ ತಕೊಂಡ್ ಮುಟ್ಬೇಕ.
ಬಡ್ಡಿ ಮಗ ಚಂದ ನೋಡಿ ಚಾಳಿ ಬಿಟ್ಟಿದ್ರಂತ. ಅದಕ್ಕ ಮದುವೆಯಾಗಿ ಎರಡ್ ವರ್ಷ ಆಗಿಂದ ಬಿಟ್ಟ ಹಾಳಾಗ್ ಹೋಗಿದ್ದ. ಮತ್ತೆ ಯಾಕೆ ಬಂದ ನಾವು ಅವನ ಅವನ
ಹೌದಾ ಲಕ್ಷ್ಮಕ್ಕ, ಗನ ಚಂದ ಇದ್ದಾವ. ಕರ್ಯಾಕ ಬರೋದ್ ಒಂದ ಸೊನ್ನಿ ನೋಡು. ಇದ್ರ ವರ ತಿರ್ಕನು ಹತ್ತಿ ಕಟ್ಟಿಗೆಗೆ ಕೈ ಕಾಲು ಕುಡೆ ಕರೋಗ ಕಚ್ಚಬಡ್ಡೆಗೈತಿ. ತಲಿ ಅನ್ಕರು ಬೋಳಂ ಬಟ್ಟ ಆಗಾಕ ಕುಂತತಿ ಬರ್ಬರ್ತ. ಮಾಡದ್ರ ಏನ್ ಮಾಡು ಪಾಪಕಿ, ಅದಕ್ಕ ಇವನ್ ಬಿಟ್ಟು ಅವ್ನ್ ಕುಟ್ ಹೋದ್ಲು.
ಈಕೆಂತ್ರ ಮೀನಾಕ್ಷವ ನಂದಂತ ಎಲ್ಲಿ ಇಡ್ಲಿ ಅಂತ ಬಂದ ಬಿಡ್ತಾಳ. ತಲೆ ಅನ್ನೋದು ಜಟ ಬಿಟ್ಕೊಂಡು ಬರ್ತಾ ಹೊಲಕ್ಕ ಒಂದ್ ರಬ್ಬರ್ ಹಾಕೊಳದ್ ಬಿಟ್ಟು ಬೀಗದ.
ಅಯ್ಯ ಪಾಪ, ಹಂಗ್ಯಾಕ್ ಮಾಡ್ಬೇಕು? ಅರೇ ಲಕ್ಷ್ಮೀ ಅಕ್ಕ, ಹಂಗ್ಯಾಕ್ ಮಾಡ್ಬೇಕಂದ್ರಿ? ಮತ್ತೆ ಮುಂದಿಂದ ಜೀವನಾಗ ನೋಡ್ಬೇಕಿಲ್ಲ ರೀ. ಈ ತಿರ್ಕಂದ ಅಣ್ಣ ಅಂತ ಕೊಟ್ಟಿದ್ರ ಮತ್ತೆ ಇವನ್ನಂಗ ಮಕ್ಕಳು ಹುಡ್ತಾರಿ ಅಂದ್ಗೇಡಿ. ಅದಕ್ಕ ನೋಡ್ರಿ ಮತ್ತೆ ಲಕ್ಷ್ಮೀ ಅಕ್ಕ ಚಂದ ಗಂಡ ಸಿಕ್ಕಾರು ಬಂದಾರು, ಮತ್ತೆ ಅದಕ್ಕ ಈ ತಿರ್ಕಂದ ಅಣ್ಣಾಗ ಬಿಟ್ಟು ಹೋಗ್ಯಾರು.
ಯವ್ವ ಏನ್ ಹೆಣ್ಮಕ್ಳು ಇವು? ಆ ಬಿಟ್ಟು ಹೋಗೋ ಮುಂದೆ ನನ್ನ ಹೆಂಡ್ರು ಬಂದು ಒಂದೊಂದು ಉಪ್ಪ ಕೊಟ್ಟು ಅಷ್ಟು ಚಂದ ಬೀಳು ಕೊಟ್ಟು ಹೋಗ್ಯಾರ. ಇವ್ರು ನೋಡಯ್ಯವ್ವ ಏನೇನೋ ಊಹಿಸ್ಕೊಂಡು ನನ್ನ ಮಾನ ಮರ್ಯಾದೆ ಹರಾಜ್ ಹಾಕ ಕುಂತಾರ.
ಅಯ್ಯೋ ಅಯ್ಯೋ ಅದ್ರ ನಶೀಬ ಅಲ್ಲ, ಮೂರನೇದಕ್ಕೆ ಇರಬಾರ್ದನ್ ಬೇ. ಅಯ್ಯೋ ಲಕ್ಷ್ಮಕ್ಕ, ಮೂರನೇದಕ್ಕೆ ನೆಟ್ಟಿಗಿರ್ತಿದ್ಲ, ಈ ಭಾಡೆನಾಕಿ ನಮ್ಮೂರ ಬಟ್ಟಿ ಮಾಡಿದ್ದ. ಅಯ್ಯೋ ಅಯ್ಯೋ, ಏನ್ ಮಾಡಿದ್ ಅಂತದ ಲಕ್ಷ್ಮಕ್ಕ? ಮೂರನೇ ಮದುವೆ ಆಗಿಂದ ಏನಾತ ನಿಮ್ಗ ದುಡಿಯೋದು ಬಿಟ್ನು, ಮನ್ಯಾಗ ಬರೇ ಗೆಳೆಯರನ್ನ ಕರ್ಕೊಂಡು ಹೋಗಿ ಇಸ್ಪೇಟ್ ಆಡವಂತ, ಮನ್ಯಾಗ ಕುಂತು ಹೆಂಡತಿ ಕೈಯಾಗ ಚಾ ಮಾಡ್ಸವಂತ, ಅಡಿಗೆ ಮಾಡ್ಸವಂತ ಉಣ್ಣಾಕ. ಹ್ಮ್
ಗಾಯದ ಮೇಲೆ ಬರೀ ಎಳೆದಂದ್ರ ಇದಕ್ಕ ಅಂತಾರ ನೋಡು. ಎದನ್ನ ಮರಿಬೇಕಂತ ನಾ ಅನ್ಕೊಂಡು ಹೊಸ ಜೀವನಕ್ಕ ಕಾಲ್ ಇಡ್ತಿರ್ತೇನೆ. ಈ ಊರಾನ ಮಂದಿ ಬಾಯಾಗ ಹಳೇ ನೆನಪುಗಳ ಸರ್ರ ಮಾಡಿ ಸರ್ರನ ಬರ್ತಾವ.
ಆಕಿ ಅಡಿಗೆ ಮಾಡೋದು, ಚಾ ಮಾಡೋದು, ಆ ತಿನ್ಸೋದು ಉಣ್ಸೋದು ಆಕಿ ಮಾಡಕ್ಕೆ ನಾನು. ಈವ ಬರೇ ಸೋಲವಂತ ಆಡ್ತಾಗ. ಅಯ್ಯೋ ಪಾಪ, ಹ್ಮ್ ಬರೇ ಸೋಲದ್ಕ ತಲಿ ಕೆಟ್ಟ ಬಿಡ್ತಂತಕಿಗೆ. ಒಂದಿನ ಇವ್ ಮಕ್ಕೊಂಡಿದ್ನಂತ, ಇವ್ ಹೇಳಿಲ್ಲ ಕೇಳಿಲ್ಲಕಿ. ಬಡ ಬಡ ಯಾರ್ ದಿನ ಗೆಲ್ತಿದ್ರ ನೋಡ್ ಜಗ್ ಕೊಟ್ರಕ್ಕ ಅವ್ರ ಕೂಟ ಹೋಗ್ಬಿಟ್ಟ ಇವ್ನ್ ಬಿಟ್ಕೊಟ್ಟ. ಅಯ್ಯೋ ಪಾಪ, ದೇವ್ರ ನೋಡ ಇವ ಮೂರ್ ಮದುವೆ ಆದ್ರೂ ಮೂರ ಬಟ್ಟಿನ ಮಾಡ್ಯಾನ.
ಅಂತ ಚಂದ ಒಬ್ಬನ ಅದೇನ ಆರಾಮಾಗಿ ಆ ಎಲ್ಗೋಡ್ವಲ್ರು ನೋಡಿ ಈ ಜನ ನನ್ನ ನನಗ್ ಮದುವೆ ಆಗಿದ್ ನೆನಪು ಮಾಡಿ ಮಾಡಿ ನನ್ನ ಜೀವನನ ಮುರಾಬಟ್ಟಿ ಮಾಡಕ್ ಕುಂತಾರ.
ಕೇಳ್ತೇನ ಲಕ್ಷ್ಮಕ್ಕ, ಅವ್ನ ಹಣೆ ಬರ್ದಾಗ ಹೆಂಡ್ರನ್ನ ಬರ್ದಿರಕ್ಕಿಲ್ಲ ದೇವ್ರು. ಇಲ್ಲೋಡ ಬ್ರಹ್ಮಚಾರಿ ಯೋಗಿರ್ಬೇಕ ಅವಂಗ.
ಬ್ರಹ್ಮಚಾರಿ ಯೋಗ ಅಂತ ಏನಕ್ಕಿಗೆಲ್ಲ ಗೊತ್ತೈತಿ, ಭವಿಷ್ಯ ಹೇಳ್ತಾಳಿಕೆ ಅನ್ನರಂಗ ಹೇಳಕ್ ಕುಂತಾಳ. ಮೂರ್ ಮಂದಿ ಬಿಟ್ಟು ಹೋದ್ರೆ ಏನಾಗೈತಿ? ಆ ನೆಲಮನಿ ನಿಂಗವ ನನ್ನ ಮೇಲೆ ಜೀವನ ಇಟ್ಟಾಳ. ಅಚನ ನನಗ್ ಲವ್ವರು ಏಂತಿ ಎಲ್ಲ
ಯವ್ವ ಪಾಪ, ಹತ್ತು ಕಟ್ಟಾಕ ನೆಲೆ ಇರ್ತತಂತ, ಒಂದ್ ಕಟ್ಟಾಕಿರಂಗಿಲ್ಲ ಅಂತ ನೋಡ. ಹೆಂಗ್ ಮಾಡ್ಯಾನ ದೇವ್ರು ಪಾಪ ಹಣೆ ಬಾರನ. ಹೋಗ ಯವ್ವ ಲಕ್ಷ್ಮಕ್ಕ, ಎಲ್ಲ ಈ ತಿರುಕ್ ಬಾಡೆ ಮಾಡಿದ್ದ ತಪ್ಪ. ಅನ್ನೆ ಹೆಂಡತಿನ ಜಗ್ಗ ಟ್ರಿಕ್ ಮಾಡಿಟ್ಕೊಂಡಿದ್ದ. ಆಕಿನ್ನೇನು ನಳಕ್ಕೂ ಕಳಿಸ್ತಿದ್ದಿದ್ದಿಲ್ಲ, ಗಿರಣಿಗೂ ಕಳಿಸ್ತಿದ್ದಿದ್ದಿಲ್ಲ. ಒಂದ್ ನಮನಿ ಜೈಲ್ನಾಗ ಇಟ್ಟಂಗಿಟ್ಟಿದ್ ನೋಡು. ಹೌದಾ ಹೌದಾ ಲಕ್ಷ್ಮಕ್ಕ, ಜಂಪರ್ ಹೊಲ್ಯಾಕ ಹಾಕಾಕ ತಾನ ಬರವ ಅಳತಿ ತಗೊಂಡ, ಮತ್ತ ಟಿಕ್ಳಿ ಪ್ಯಾಕೆಟ್ ತರಾಕ ಆಕಿನ್ ಕಳಿಸ್ತಿದ್ದಿದ್ದಿಲ್ಲ ನೋಡು ಅಂಗಡಿ, ತಾನ ತಗೊಂಡೋಗವ. ಪರಿ ಮತ್ತೆ ಟ್ರಿಕ್ ಇಟ್ರ ಯಾರ ಹೆಂಡತಿಗ ನಿಲ್ತಾರಿ ಮತ್ತೆ?
ಹೆಚ್ಚಿನ ಹೆಂಗ್ಸೂರ್ ಬಿಡಿ ಇವ್ರು. ಆ ದಿನಾ ಬೆಳಗಾದ್ರ ಹೊಲಕ್ಕೆ ಬಂದು ಆರಾರು ಏಳು ಏಳು ರೊಟ್ಟಿ ಇಟ್ಕೊಂತಾರ ಹೊಟ್ಟೆಯಾಗ. ಒಂದ್ ಎರಡು ಮಾತು ಹೊಟ್ಟೆಗೆ ಇಟ್ಕೊಳಕ್ ಬರುದಿಲ್ಲ.
ಬಡ ಬಡ ತಲೆನ್ ಕೂದ್ಲದ್ ನ್ಯಾವ ಮಾಡಿ ಬಿಟ್ಕೋಟ ಹೋಗ್ಬಿಟ್ಲು.
ಹ್ಮ್ ಯಾಕೆ ಹೋದ್ರು ಹೋದಾಳ.
ಪುರಾನ್ ಮಂದಿ ಎಲ್ಲ ಬೈದ್ರು, ಅಷ್ಟ ಟ್ರಿಕ್ ಇಟ್ರ ಯಾರು ಇರ್ತಾರಪ್ಪ ಜೈಲ್ನಾಗ ಇಟ್ಟಂಗ ಇಡ್ತಾರ ಹೆಂಡ್ರನ್ನ, ಒಟ್ಟು ಫ್ರೀ ಬಿಡ್ಬೇಕು ಅಂತಂದು ಬೈಯದಕ್ಕ ಎರಡನೇ ಹೆಂಡತಿನ ಒಂದೀಟ ಇಟ್ಟು ಫ್ರೀ ಬಿಟ್ಟ. ಹ್ಞೂ ಯವ್ವ ಲಕ್ಷ್ಮಕ್ಕ, ಸುಮ್ಮನಾಕಿನ ಫ್ರೀ ಬಿಡು ಬದ್ಲಿ ಒಂದೀಟು ಟ್ರಿಕ್ ಇಡ್ಬೇಕಾಗಿತ್ತ. ಮತ್ತೇನಾತ ಮತ್ತೇನಾಕಿತ್ ಲಕ್ಷ್ಮಕ್ಕ, ಒಂದೀಟ್ ಫ್ರೀ ಬಿಟ್ಟಿದ್ನಲ್ಲ ಕಿನ್ನ. ಯಾವಲ್ಲೇ ದೀಪಾವಳಿಯಾಗ ಡಿಸ್ಕೌಂಟ್ ಸೀರೆ ಇಟ್ಟಿದ್ರಂತವ, ಅದನ್ನ ತಗೊಂಬರಾಕ ಕಳ್ಸಾನ ಹೆಂಡತಿನ. ಹ್ಮ್ ಅಲ್ಲ ವಿಧಿ ಅಂದ್ರ ಇದಕ್ಕ ಅಂತಾರ ನೋಡು, ಈಟ ಇಟ ಫ್ರೀ ಬಿಟ್ಟು ಒಂದ್ ದಿನ ಸೀರೆ ತರಾಕ ಕಳ್ಸ್ಯಾನ. ಅಲ್ಲೇ ಅದ ಅಂಗಡಿಯಾಗ ಆಕಿ ಮೊದ್ಲೇ ಗಂಡ ಕೆಲ್ಸಕ್ಕಿರ್ಬೇಕಾ, ಹಂಗ ಹೆಂಡತಿ ನೋಡಿ ಬಲು ಖುಷಿಯಾಗಿ ಒಂದ್ ಹತ್ತು ಹನ್ನೆರಡು ಸೀರೆನ ಕೊಡ್ಸ್ಯಾನ. ಹ್ಮ್ ಕೊಡಿಸಿಂದ ಈ ತಿರುಕ್ ಮೂಳಿ ಒಂದ್ ಸೀರೆಗೆ ಅದು ಎಷ್ಟೋ ದಿನ ಆಗಿಂದ ಅಂಗಡಿ ಕಳ್ಸೈತಿ ಅಂತದ್ ಕುತ್ಕೊಂಡು ಆಕಿಗೆ ಹತ್ತು ಹನ್ನೆರಡು ಸೀರೆ ಗಂಡ ಕೊಡ್ಸಾನ ಮೊದ್ಲೇದವ. ಮತ್ತೇನ್ ಮಾಡಿದ್ಲ? ಏನ್ ಮಾಡ್ತಾಳ ಲಕ್ಷ್ಮಕ್ಕ? ಈಗ ತಡಿ, ಊಟಕ್ಕೆ ಹೋಗಿರ್ತೇವೆ, ಅಲ್ಲೇ ಸದ್ಕದ ಊಟನೂ ಇರ್ತತಿ, ಗೋಧಿ ಹುಗ್ಗಿ ಊಟನೂ ಇರ್ತತಿ. ನೀ ಯಾವ ಊಟ ಉಣ್ಣಕ್ ಹೊಕ್ಕಿ?
ಅಯ್ಯ, ಅಷ್ಟು ಗೊತ್ತಾಗಂಗಿಲ್ಲನ? ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ತಳಗ ಅಂತ. ಗೋಧಿ ಹುಗ್ಗಿ ಊಟ ಸಿಕ್ಕ್ರ ಸಜ್ಕದ ಊಟ ಯಾರು ಮಾಡ್ತಾರ?
ಅಲ್ಲ ರೀ, ಗೋಧಿ ಹುಗ್ಗಿ ಊಟ ಸಿಗೋ ಮುಂದಾಗ ಸದ್ಕದ ಊಟ ಯಾರು ಮಾಡ್ತಾರ? ತಲೆ ಕೆಟ್ಟಿರ್ತತನ, ಗೋಧಿ ಹುಗ್ಗಿ ಊಟನ ಮಾಡ್ತಾರ. ಆ ಜಾಣಿ ಆಕಿನೂ ಅದನ್ನ ಮಾಡ್ಯಾಳ. ಈ ತಿರುಕ್ ಮೂಳಿ ವರ್ಷಕ್ಕೊಂದ್ ಸೀರೆ ಕೊಡಿಸ್ತತಿ. ಹಾ, ಅವ್ ನೋಡಿದ್ರ ಹತ್ತು ಹನ್ನೆರಡು ಸೀರೆ ಕೊಡ್ಸಾನ, ಮತ್ ಇದನ್ನ ಬಿಟ್ಟು ಅವ್ನ್ ಕೊಟ್ಟು ಹೋಗ್ಯಾಳ. ಹೌದ್ರಿ, ಮತ್ತ ಬ್ಯಾಳಿ ಸಾರ್ ತಗೊಂಡ್ ಏನ್ ಮಾಡ್ತಾರ್ರಿ ಚಿಕನ್ ಊಟ ಸಿಕ್ಕಾಗ? ಗಯವ್ವ ಪಾಪ, ಕೇಳಿದ್ರ ನಮ್ಗ ಹಿಂಗ ಆಕತಿ. ಏನ್ ಮಾಡ್ಬೇಕು ಲಕ್ಷ್ಮಕ್ಕ, ಎಲ್ಲ ಅವನ ಕೈಲಿ ಅವ ಮಾಡ್ಕೊಂಡಿದ್ದ. ಆದ್ರೂ ಪಾಪ. ಏನ್ ಪಾಪ? ಒಂದನೇದಕಿನ ಜಗ ಟ್ರಿಕ್ ಮಾಡಿದ್ನ, ಎರಡನೇದಕಿನ ಒಂದಿಟ ಲೂಜ್ ಬಿಟ್ನ, ಮೂರನೇದಕಿಗೆ ಲಕ್ಷ್ಮಕ್ಕ ಓಟು ಲೂಜ ಬಿಟ್ಟ. ಇವನ್ ಕೂಟ ಇಸ್ಪೇಟಾಡಿ ಗೆಲ್ಲರ್ ಕೂಟ ಓಟನ ಬಿದ್ಲಕ್ಕಿ ಇವನ ಜೋಕರ್ ಮಾಡಿ.
ಲಕ್ಷ್ಮಕ್ಕ, ಎಲ್ಲದ ಹುಲ್ಲಿನ ಮೆದಿ ಬಡ ಬಡ ಒಯ್ದು ಚಲ್ಲಿ ಹೊಕ್ಕ ನನ್ ಮನಿಗೆ.
ತೆಗ್ಯಾಕುಂತೈತಿ ತಿರ್ಕಪ್ಪಣ್ಣ, ಮೆದಿ ಹಾಕ್ತೈ ತಡಿ.
ಇವತ್ತೇನ್ ಹೊಲ್ದಾಗ ಕೆಲಸ ಮಾಡಕ್ ಆಗಂಗಿಲ್ಲ ನೀವು. ನನ್ನ ತಲಿನ ಹಾಪ್ ಮಾಡ್ತೀರ ಅನಸ್ತತಿ. ಒಟ್ಟು ತಲಿ ರಿಪ್ರೆಸ್ ಮಾಡ್ಕೊಳಕ ಆ ನೆಲಮನಿ ನಿಂಗಿ ಮನಿಗೆ ಹೋಗ್ಬೇಕಂದ್ರ ಆಕಿ ಗಂಡ ಬೇರೆ ಬಂದಾನ. ಲಕ್ಷ್ಮಕ್ಕ, ನಾ ಹೊಳ್ಳಿ ಬರ್ತಾನಿ, ಓಟು ಕಿತ್ತು ಹಾಕ್ರಿ ಒತ್ತಟಿ.
ಆತ್ ತಗೋರ್ಪ ತಿರ್ಕಪ್ಪ, ಹಾಕ್ತೇನೆ. ಇವ ರೇಣವ, ಅವ ಇಲ್ಲೇ ಅದಾನಲ್ಲ ಇವ, ಎಲ್ಲ ಕೇಳಿಸ್ಕೊಂಡ ಏನ ಇವ? ನಾವು ನೋಡೇ ನೋಡಿ ಹಿಂತಿರುಗಿ. ಹೌದ್ವಾ ಲಕ್ಷ್ಮಕ್ಕ, ನಾನು ಹಿಂದ ಹೊಳ್ಳಿ ನೋಡೇ ಇಲ್ವಾ? ಎದಕ್ ಬೇಕು ನಾವು ಮಂದಿ ಉಸಾಬರಿ? ತಣ್ಣಗ ನಮ್ಮ ಹಾರೆ ನಾವು ಮಾಡ್ಬೇಕ. ಹೌದೇವ ಲಕ್ಷ್ಮಕ್ಕ, ಮಂದಿ ವಿಚಾರ ಮಾತಾಡ್ಬೇಕಂದ್ರ ನನ್ನ ಕೈ ಕಾಲ ನಡುಕ್ತಾವ ನೋಡು. ಯವ್ವ, ಎದಕ್ ಬೇಕವಾ? ನಮ್ಮ ಮನೇನ್ ಕೂತಿಂದ ಹೌದಿಲ್ಲ ಏನ ಅಂತಾರಲ್ಲ, ನಾ ಅಂತ್ರ ಇನ್ನೊಬ್ರು ವಿಚಾರ ಮಾತಾಡೋದಂದ್ರ ನನಗ ಜೀವ ಸುತ್ತ ಬರ್ತತಿ. ಅಯ್ಯೋ ಬಂಡ ಮೂಳಿ, ಅಕ್ಕಿ ಮನೇನ್ ಕೂತಿಂತ ಅಂತ ಮಂದಿ ಮನೇನ್ ಕೂತಿಂದ ಬರೇ ಮಂದಿ ವಿಚಾರ ಮಾತಾಡ್ತಾಳ. ಅರೇ ನಮ್ದಕ್ಕ ಬಿ ಭಾಳ ಹೆದರ್ಕಿ ಬರ್ತೈತಿ ನೋಡ್ರಿ.
राम आएंगे तो अंगना।
ವಿಡಿಯೋಕ್ಕ ದಯಮಾಡಿ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ ಸುಧಾರಾಣಿ ಅನ್ನೋರು ಕಮೆಂಟ್ ಮಾಡಿದ್ರೆ ಅವರ ಮಗಳಾದ ತನುಶ್ರೀ ಅವ್ರದ್ದು ಇವತ್ತು ಹುಟ್ಟಿದಬ್ಬ ಐತಿ. ತನುಶ್ರೀ, ನಮ್ಮ ಇಡೀ Halli Kiddi ಟೀಮ್ ಇಂದ ನಿನಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನ ತಿಳಿಸ್ತೇನೆ. ದೇವರ ಆಶೀರ್ವಾದ ತನುಶ್ರೀ ಅವ್ರ ಮೇಲೆ ಸದಾ ಇರ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತೇವೆ. ಹಂಗ ಬಹಳಷ್ಟು ಜನ ಕೇಳಿದ್ರಿ, ತಿರ್ಕಪ್ಪಣ್ಣ ಅದಾನಿಲ್ರಿ ಈ ವಿಡಿಯೋದಾಗ, ಮತ್ತ ನಮ್ಮ ಜಿಪುಣ್ ಪಾರಕ್ ಇರ್ತಾ ಇಲ್ಲ ಅಂತ ಹೇಳಿ. ಎಲ್ಲರೂ ಇರ್ತಾರ್ರಿ, ಕತೆ ಅಷ್ಟ ಬೇರೆ ಐತಿದೆ. ದಯಮಾಡಿ ಈ ಹಿಂದೆ ಇರುವಂತ ವಿಡಿಯೋಕ್ಕೆ ಎಷ್ಟು ಸಪೋರ್ಟ್ ಕೊಟ್ಟಿರೋ ಅದಕ್ಕಿಂತ ಹೆಚ್ಚಿಗೆ ಈ ವಿಡಿಯೋಗಳಿಗೆ ಸಪೋರ್ಟ್ ಕೊಡ್ರಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ. ಸ್ನೇಹಿತರೆ, ನಮ್ಮ ವಿಡಿಯೋಗಳಿಗೆ ವ್ಯೂವರ್ಸ್ ಬಹಳ ಕಡಿಮೆ ಆಗ್ಯಾರ. ಆ, ಹಂಗಾಗಿ ದಯಮಾಡಿ ತಮ್ಮಲ್ಲಿ ನಾ ವಿನಂತಿಯಿಂದ ಕೇಳ್ತೀನಿ, ಈ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ದಯಮಾಡಿ ಒಂದು ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನ ತಿಳಿಸ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಟ್ಟು ನಮ್ಮ ಚಾನೆಲ್ ಅನ್ನ ಬೆಳೆಸ್ರಿ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ.